ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದೊಂದು ವಿಡಿಯೋ ವೈರಲ್ ಆಗಿರೋ ವಿಡಿಯೋನ ನಾನು ಟ್ರೈ ಮಾಡ್ತಾಯಿದ್ದೀನಿ. ಇದು ನೋಡಿ badam gond ಅಂತ. ಇದು ಬಂದು ನಮಗೆ ಗಂದಿಗೆ ಅಂಗಡೀಲಿ ಸಿಗುತ್ತೆ. 50 ಗ್ರಾಮ್ 50 ರೂಪಾಯಿ ಸಮಥಿಂಗ್ ಏನೋ ಇದೆ. ನಿಜವಾಗ್ಲೂ ಇದರಲ್ಲಿ ತುಂಬಾ ಲೈಕ್ ಹೀಟ್ ಆಗಿದ್ರೆ, ಬಾಡಿ ತುಂಬ ಹೀಟ್ ಆಗಿದ್ರೆ ಇದು ತುಂಬ ಕೂಲ್ ಮಾಡುತ್ತೆ. ಇದನ್ನು ರಾತ್ರಿಯೇ ಸೋಕ್ ಮಾಡಿಬಿಡಬೇಕು. ಈ ಪ್ಲ್ಯಾನ್ ಮಾಡ್ಕೊಂಡಿರೋರು, ನಾವು ಹೇರ್ ಪ್ಯಾಕ್ ಹಾಕೊತೀವಿ ಅನ್ನೋರು ರಾತ್ರಿಯೇ ಇದನ್ನು ಸೋಕ್ ಮಾಡಿ ಇಟ್ಬಿಡಬೇಕು. ಅಂದರೆ over night 8 to 9 hours ಅದು ಸೋಕ್ ಆಗಬೇಕು. ಅಟ್ಲೀಸ್ಟ್ ಅಂದ್ರೂ ಒಂದು 7 ಅವರ್ಸ್ ಅಂತೂ ಆಗಲೇಬೇಕದು. ಹಾಗೆ ನಾವು ಮಾಡಿಬಿಟ್ಟು ಹಾಗೆ ಸ್ಪಾಟಲ್ಲಿ ಮಾಡ್ಕೋತೀವಿ ಅಂದರೆ ಆಗೋದಿಲ್ಲ. ಇದು ಒಬ್ಬರು ಮಾಡಿದರು, ವೈರಲ್ ಆಗಿರೋ ವಿಡಿಯೋನೇ. ಇದನ್ನು ಒಂದ್ಸತಿ ಟ್ರೈ ಮಾಡೋಣ. ಇದನ್ನು ಕರೆಕ್ಟಾಗಿ ಬಂದರೆ ನಿಮ್ಗೆ ರಿವ್ಯೂ ಕೊಡೋಣ, ಇಲ್ಲಾಂದರೆ ಬೇಡ ಅಂತ ಸುಮ್ಮನಾದೆ. ಇದನ್ನು ನೋಡಿ, ಕಾಯಿ ಸ್ವಲ್ಪ ಕಾಯಿ ತೊಗೊಂಡು ಅದರಲ್ಲಿ ಕಾಯಿ ಹಾಲು ತೊಗೊಂಡಿದ್ದೀನಿ. ಗಟ್ಟಿ ಕಾಯಿ ಹಾಲು, ತುಂಬ ಕಾಯಲ್ಲಿ ತುಂಬ ಪ್ರೋಟೀನ್ ಇರೋದ್ರಿಂದ ಕಾಯಿ ಹಾಲು ಕೂಡ ತೊಗೊಂಡಿದ್ದೀನಿ. ಹಾಗೆ ಇದು ನೋಡಿ, ಬೆಳಗ್ಗೆ badam gond ಬಂದು ಈ ಥರ ಜಲ್ಲಿ ಟೈಪ್ ಆಗಿರುತ್ತೆ. ತುಂಬಾ ಜಲ್ಲಿ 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 ಥರ ಬಂದಿರುತ್ತೆ. ಇದನ್ನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ.
ಆಮೇಲೆ ಇದಕ್ಕೊಂದು ಸ್ವಲ್ಪ ಕಾಯಿ ಹಾಲು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ತದನಂತರ ಅಲೋವೆರಾ ಜೆಲ್ಲು ಹಾಕಬೇಕು. ಅಲೋವೆರಾ ಜೆಲ್ ಇಲ್ಲ ಅಂತಂದರೆ ಗಿಡದಲ್ಲೇ ಇರುತ್ತಲ್ಲ ಅಲೋವೆರಾ ಜೆಲ್ಲು, ಅದು ಲೇಯರ್ ತೊಗೊಂಡು ಹಾಕೋಬೋದು. ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಇದೆಲ್ಲ ಮಾಡಿ ಸ್ವಲ್ಪ ಮಿಕ್ಸಪ್ ಮಾಡ್ಕೋಬೇಕು. ಇದಕ್ಕೊಂದು ಸ್ವಲ್ಪ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕೋತೀನಿ ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡಬೇಕು ಇದಕ್ಕೆ.
ಹಾಗೆ ನಾನು ಹೇಳ್ದಂಗೆ ನಿಮಗೆ ವಿಟಮಿನ್ ಇ ಕೂಡ ಕ್ಯಾಪ್ಸಲ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಈ ಸಮಯದಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಸ್ಟಾರ್ಟಿಂಗು ಇದು ನಿಜವಾಗ್ಲೂ ವರ್ಕೌಟ್ ಆಗುತ್ತಾ ಅಂದ್ಕೊಂಡ್ವಿ, ಆದರೆ 1-2 ಟೈಮ್ಸ್ ಅಂತೂ ಇದು ವೀಕ್ಲಿ ಒನ್ಸ್ ಅಂತ ಅಂದ್ಬಿಟ್ಟು ವೀಕ್ಲಿ ಟ್ವೈಸ್ ಅಂತೂ ಯೂಸ್ ಮಾಡಿದ್ದೀವಿ. ಯೂಸ್ ಮಾಡಾದಮೇಲೆ ಇದು ಚೆನ್ನಾಗೇ ರಿಸಲ್ಟ್ ಕೊಟ್ಟಿರೋದ್ರಿಂದ ನಾನು ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನಮಗೆ. ನಾವು ಮನೇಲಿ 3 ಜನ ಕೂಡ ಇದನ್ನು ಯೂಸ್ ಮಾಡಿದ್ದೀವಿ. ಸ್ಕ್ಯಾಲ್ಪು ಅಷ್ಟೇ ಹೆಲ್ದಿಯಾಗಿರುತ್ತೆ, ಮತ್ತು ಏನೋ ಅದು ಹಾಕ್ಕೊಂಡಾಗ ಕೂದಲು ತಲೆ ಬುರುಡೆ ಕೂಡ ತಣ್ಣಕ್ಕೆ ಅಂತ ಅನಿಸುತ್ತೆ. ತುಂಬ ಓವರ್ ಹೀಟ್ ಆಗಿ ಕೂಡ ನಮಗೆ ಹಿಚ್ಚಿಂಗ್ ಆಗಿರುತ್ತೆ, ಸಣ್ಣ ಸಣ್ಣ ಗುಳ್ಳೆಗಳು ಹಾಕ್ತಾ ಇರುತ್ತೆ ತಲೆಯಲ್ಲಿ. ಅದು ಈ badam gond ತುಂಬ ಕೋಲ್ಡ್ ಆಗಿರೋದ್ರಿಂದ ನಾವು ಸ್ಕ್ಯಾಲ್ಪಿಗೆ ಹಚ್ಕೊಳ್ಳೋದೇ ಆಗಲಿ, ಅದು ಹಸಿದೆ ನೆನೆಸ್ಬಿಟ್ಟು ನಾವು ಬೆಳಗ್ಗೆ ಅದನ್ನು ತಿನ್ನೋದೇ ಆಗಲಿ ಮಾಡಿದ್ರೆ ನಿಜವಾಗ್ಲೂ ಬಾಡಿ ತುಂಬಾ ತಂಪಾಗುತ್ತೆ. ಸೊ ಇದು ಒಳ್ಳೆ ವರ್ಕೌಟ್ ಆಯಿತು ಅಂತ ಅನಿಸುತ್ತೆ. ನಾನು ಇದನ್ನು ಹಚ್ಕೊಂಡು 1-2 ಟೈಮ್ಸ್ ಅಂತೂ ಯೂಸ್ ಮಾಡಿದ್ದೀನಿ. ನಿಜವಾಗ್ಲೂ ಚೆನ್ನಾಗಿದೆ, ನೀವು ಟ್ರೈ ಮಾಡಿ. ಬಟ್ ಇದು ತುಂಬ ಸ್ಟಿಕ್ಕಿ, ಸಖತ್ತು ಸ್ಟಿಕ್ಕಿಯಾಗಿ.